ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕೆಲವು ಜನ ಬೇಕಂತಾನೆ ಪುಣ್ಯ ಸಂಪಾದನೆ ಮಾಡಲ್ಲ, ಯಾಕೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಭೂಮಂಡಲದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನು ಕೂಡ ಕಾರ್ಯವನ್ನು ಮಾಡ್ತಾರೆ. ಅದರಲ್ಲಿ ಪುಣ್ಯ ಕಾರ್ಯ, ಪಾಪ ಕಾರ್ಯ, ಇದ್ರ ಬಗ್ಗೆ ಆಲೋಚನೆಯನ್ನ ಮಾಡ್ತಕ್ಕಂಥದ್ದು ಮತ್ತು ಅದರ ಲೆಕ್ಕಾಚಾರವನ್ನು ಮಾಡ್ತಕ್ಕಂಥದ್ದು ಕಷ್ಟ ಸಾಧ್ಯ ಆಗುತ್ತೆ. ಯಾಕೆಂದ್ರೆ ಯಾರಿಗೂ ಕೂಡ ಅಷ್ಟೊಂದು ಸಮಾಧಾನವಾಗಿ ಕೂತ್ಕೊಂಡು ಸಮಯವನ್ನು ವಿನಿಯೋಗಿಸಿ ನಾನು ಎಷ್ಟು ಪುಣ್ಯ ಸಂಪಾದನೆ ಮಾಡಿದ್ದೀನಿ, ಎಷ್ಟು ಪಾಪ ಸಂಪಾದನೆ ಮಾಡಿದ್ದೀನಿ, ಮುಂದೇನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಈ ಆಲೋಚನೆ ಕೂಡ ಮಾಡೋದಿಲ್ಲ. ನೂರರಲ್ಲಿ ಒಂದು ದಿನ ಕೂಡ ಅದ್ರ ಬಗ್ಗೆ ಚರ್ಚೆ ಅಥವಾ ವಿಷಯ ವಿಚಾರ ಇಂಥ ಅಂಶಗಳಿಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡೋದೇ ಇಲ್ಲ. ಹೀಗಿದ್ದಾಗ ಕೆಲ ಜನರು ಬೇಕಂತಾನೆ ಅವರಿಗೆ ಗೊತ್ತಿರುತ್ತೆ ಯಾವ ವಿಷಯ ಏನು ಅಂತ, ಆ ವಿಷಯಗಳ ಅನ್ವಯ ಪುಣ್ಯ ಸಂಪಾದನೆ ಮಾಡೋದೇ ಇಲ್ಲ. ಯಾಕೆ ಆ ರೀತಿಯಾಗಿ? ಎಲ್ಲರೂ ಕೂಡ ನಮ್ಗೆ ಪುಣ್ಯ ನಾವು ಮಾಡ್ಬೇಕು, ದಾನ ಧರ್ಮ ಮಾಡ್ಬೇಕು, ಒಳಿತ್ ಮಾಡ್ಬೇಕು, ನಮಗ್ ನಾವು ಕಲ್ಯಾಣ ಮಾಡ್ಕೋಬೇಕು, ಚೆನ್ನಾಗಿರ್ಬೇಕು ಅಂತಾನೆ ಪ್ರಯತ್ನ ಪಡ್ತಾರೆ. ಹೀಗಿದ್ದಾಗೆ ಪುಣ್ಯವನ್ನ ಪಡಿಲಿಕ್ಕೆ ಯಾಕೆ ಹೋಗೋದಿಲ್ಲ? ಈಗ ನೀವು ಅಂತಹ ಜನರಲ್ಲೂ ಕೂಡ ನೀವು ನೋಡ್ಬೋದು, ಸಾಕಷ್ಟು ಆಸ್ತಿ ಪಾಸ್ತಿ ಇರುತ್ತೆ, ಯಾರಿಗೂ ದಾನ ಧರ್ಮ ಮಾಡ್ಲಿಕ್ಕೆ ಹೋಗೋದಿಲ್ಲ. ಬೇಕಾದ್ರೆ ಹಾಗೇನೆ ಬಿಟ್ಟು ಹೋಗ್ತಾರೆ. ಮಕ್ಕಳು, ಮೊಮ್ಮಕ್ಳು, ಮೊಮ್ಮಕ್ಳು ಯಾವ್ದೊಂದು ಸೊಸೈಟಿಗೆ ಬರೀತಾರೋ ಅಥವಾ ಅದು ಅನಾಮಧೇಯವಾಗಿ ಯಾರ ಪಾಲಿಗಾಗುತ್ತೋ, ಯಾವುದು ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಎಷ್ಟು ಆಸ್ತಿ ಪಾಸ್ತಿ ಇದ್ರು ಅವರು ಕೂಡ ಖರ್ಚು ಮಾಡೋದಿಲ್ಲ, ಅವರು ಕೂಡ ತಿನ್ನೋದಿಲ್ಲ. ಅದು ಹೇಗೆ ಬಂದಿತ್ತು, ಪೂರ್ವಜರಿಂದ ಬಂದಿತ್ತು ಅಥವಾ ಅವರೇ ಸಂಪಾದನೆ ಮಾಡಿದ್ರು, ಅದು ಹೇಗಿತ್ತು ಹಾಗೆ ಇರುತ್ತೆ. ಅಂತಹ ಮನೆ ಜನರಿ ಜನರ ಹತ್ರ ಜನಗಳು ಕೂಡ ಹೋಗೋದಿಲ್ಲ. ಯಾಕೆಂದ್ರೆ ಅವರ ನಡೆ ನುಡಿ ಆಚಾರ ವಿಚಾರ ಇದೆಲ್ಲವನ್ನು ಕೂಡ ನೋಡಿರ್ತಾರೆ. ಆ ಆದ್ರೆ ಅವ್ರಿಗೆ ಬೈತಕ್ಕಂಥದ್ದು ಇತ್ಯಾದಿ ಮಾಡ್ತಾರೆ. ಏನು ಇದ್ದು ಕೂಡ ಒಬ್ರಿಗೆ ಒಂದು ಅನುಕೂಲ ಮಾಡೋಲ್ಲ, ದಾನ ಧರ್ಮ ಮಾಡಲ್ಲ, ಹಾಗೆ ಹೀಗೆ ಅಂತ ಜನ ಅಂತಾರೆ. ಏನಂದ್ರೂ ಕೂಡ ಅವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮತ್ತೆ ಯಾವುದೇ ದಾನ ಧರ್ಮ ಪುಣ್ಯ ಇತ್ಯಾದಿ ಕಾರ್ಯಗಳನ್ನು ಕೂಡ ಮಾಡ್ಲಿಕ್ಕೆ ಹೋಗೋದಿಲ್ಲ. ಕಾರಣ ಏನು ಈ ರೀತಿಯಾಗಿ ಮಾಡ್ಲಿಕ್ಕೆ? ಇಲ್ಲಿ ಒಂದಂಶವನ್ನ ನಾವು ಗಮನಿಸ್ತಕ್ಕಂಥದ್ದು ಮುಖ್ಯ. ಏನಂದ್ರೆ ಭೂಮಂಡಲದಲ್ಲಿನ ಜನ್ಮಸ್ಥಿತಿ, ಅದಕ್ಕೆ ಸಂಬಂಧಪಟ್ಟಂತೆ ಆ ಜೀವಾತ್ಮಗಳು ಕಾಲಾಂತರದಿಂದ ಅನುಭವಿಸಿಕೊಂಡು ಬಂದಿರತಕ್ಕಂತಹ ಅಂಶಗಳ ಜಾಗೃತಿಯಾಗಿರುತ್ತೆ ಮನುಷ್ಯನಿಗೆ. ನಾನು ಪೂರ್ವಜನ್ಮದಲ್ಲಿ ಏನ್ ಮಾಡಿದ್ದೆ, ಹಿಂದೇನ್ ಮಾಡಿದ್ದೆ, ಹಿಂದೇನ್ ಮಾಡಿದ್ದೆ, ಈಗೇನ್ ಮಾಡ್ಬೇಕು, ನನಗ್ ಮುಂದಕ್ಕೇನ್ ಬೇಕು, ಇಷ್ಟು ಅಂಶಗಳ ಜಾಗೃತಿ ಇರುತ್ತೆ ಅವ್ರಿಗೆ. ಅವ್ರೇನ್ ತಿಳಿದೇ ಸುಮ್ಮನಿರೋದಿಲ್ಲ. ಬದಲಿಗೆ ಮನುಷ್ಯನ ರೂಪದ ತಿಳುವಳಿಕೆ ಅಲ್ಲ, ಬದಲಿಗೆ ಅವರಿಗೆ ಜೀವಾತ್ಮ ರೂಪದ ತಿಳುವಳಿಕೆ ಇರುತ್ತೆ. ಅದು ಜಾಗೃತ ಸ್ಥಿತಿಯಲ್ಲಿರುತ್ತೆ. ನಾನು ಯಾವ ಕಾರ್ಯ ಮಾಡ್ಬೇಕು, ಯಾವ ಕಾರ್ಯ ಮಾಡಬಾರ್ದಂತ.
ಕಾರಣ ಏನಂದ್ರೆ, ಪುಣ್ಯ ಕಾರ್ಯಗಳನ್ನು ಮಾಡೋದ್ರಿಂದಾನೂ ಕೂಡ ಜನ್ಮ ಸಿಗುತ್ತೆ, ಮತ್ತೆ ಪುನರ್ಜನ್ಮ ಸಿಗುತ್ತೆ. ದಾನ ಧರ್ಮ ಇತ್ಯಾದಿ ಇದನ್ನ ಮಾಡ್ತಕ್ಕಂಥ ಕಾರ್ಯ ಏನೋ ಅದು ಪುಣ್ಯ ಕಾರ್ಯಗಳು. ಆ ಪುಣ್ಯ ಕಾರ್ಯಗಳನ್ನು ಮಾಡಿದಂತಹ ಪಕ್ಷದಲ್ಲೂ ಅದರ ತಿರುವಳಿ ಅಂದ್ರೆ ಅನುಭವಿಸಲು ಮನುಷ್ಯನಾಗಿ ಹುಟ್ಟತಕ್ಕಂಥದ್ದಿರುತ್ತೆ. ಆ ಹುಟ್ಟು ಇದ್ದಂತಹ ಪಕ್ಷದಲ್ಲೂ ತಾಯಿ ಗರ್ಭದಲ್ಲೇ ಬರಬೇಕು, ಶಿಕ್ಷಣವನ್ನೇ ಪಡಿಬೇಕು, ಮಳೆಗಾಲದಲ್ಲಿ ನೆನೆಬೇಕು, ಬಿಸಿಲಲ್ಲಿ ಒಣಗ್ಬೇಕು. ಇಲ್ಲಪ್ಪ, ಎಲ್ಲಾ ರೀತಿಯಾದಂಥ ಅನುಕೂಲ ಇದೆ. ಯಾವ್ದಿದ್ರು ಮನೆಯಲ್ಲಿದ್ರು ಕೂಡ ಅದೇ ವಾತಾವರಣ, ಹೊರಗಡೆ ಇದ್ರು ಅದೇ ವಾತಾವರಣ. ಸಾವು ನೋವು ಎಂಬತಕ್ಕಂಥದ್ದು ಮನುಷ್ಯನಿಗೆ ಇದ್ದೇ ಇರುತ್ತೆ, ಭಯ ಎಂಬತಕ್ಕಂಥದ್ದಿರುತ್ತೆ, ಕಾಯಿಲೆ ಎಂಬತಕ್ಕಂಥದ್ದಿರುತ್ತೆ. ಯಾವ ಸುಖವನ್ನು ಅನುಭವಿಸೋದಾದ್ರೂ ಕೂಡ ಆ ಮನುಷ್ಯ ಸುಖ ದುಃಖಗಳಿಂದ ಮುಕ್ತನಾಗ್ಲಿಕ್ಕೆ ಆಗೋದಿಲ್ಲ. ಆಸ್ತಿ ಸಿಗ್ಬೋದು, ಹಣ ಸಿಗ್ಬೋದು, ಸ್ಥಾನ ಸಿಗ್ಬೋದು, ಅನುಕೂಲಗಳು ಸಿಗ್ಬೋದು. ಈಗ ಭೂಮಂಡಲದಲ್ಲಿ ಇರ್ತಕ್ಕಂಥ ಜನರನ್ನೇ ನೀವು ನೋಡಿ, ಯಾರು ಪುಣ್ಯ ಸಂಪಾದನೆ ಮಾಡಿಕೊಂಡು ಈ ಜನ್ಮದಲ್ಲಿ ಹುಟ್ಟಿದ್ದಾರೆ ಅವ್ರಿಗೆ ಸಾವಿನ ಭವ ಭಯ ಇಲ್ವಾ? ಇದೆ. ನನಗ್ ರೋಗ ರುಜಿನಿ ಬರುತ್ತೆ ಅನ್ನೋ ಭಯ ಇಲ್ವಾ? ಇದೆ. ಅಕಾಲ ಮೃತ್ಯು ಅಂದ್ರೆ ಯಾವುದೋ ವಾಹನದಲ್ಲಿ ನಾವು ಹೋಗ್ತಿದ್ದಾಗ ಆಕ್ಸಿಡೆಂಟ್ ಆಗುತ್ತೆ, ನಿಧಾನ ಕಂಡ್ರಪ್ಪ, ಡ್ರೈವರ್ ಇದ್ರೂ ಹೇಳ್ತಾರಲ್ವಾ, ಅಂದ್ರೆ ಭಯ ಆವರಿಸಿದೆ. ಶಿಕ್ಷಣ ಪಡಿಲೇಬೇಕು, ಆ ರೋಗ ರುಜಿನಿ ಆದ್ರೆ ಆಸ್ಪತ್ರೆ ಕಾರ್ಯಗಳಿಗೆ ಹೋಗ್ಲೇಬೇಕು. ಆಸ್ತಿಗೆ ಸಂಬಂಧಪಟ್ಟಂತೆ ಹಣಕ್ಕೆ ಸಂಬಂಧಪಟ್ಟಂತೆ ಪುಣ್ಯವನ್ನು ಮಾಡಿರ್ಬೋದು. ಅದನ್ನ ಅನುಭವಿಸ್ಬೇಕು ಅಂದ್ರೂ ಕೂಡ ಮನುಷ್ಯ ಶ್ರಮವನ್ನೇ ಪಡ್ಬೇಕು. ಅದಕ್ಕೆ ಏನ್ ಮಾಡ್ತಾರೆ, ಈ ಜೀವಾತ್ಮದ ಜಾಗೃತಿ ಆಗಿರುವ ಕಾರಣದಿಂದ ಪೂರ್ವಜನ್ಮದ ಆಚರಣೆಗಳೇನು, ನಾವೇನ್ ಮಾಡಿದ್ವು, ಈ ಕಾಲಕ್ಕೆ ಏನ್ ಬಂದ್ವಿ. ಕೋಟಿ ರೂಪಾಯಿ ಆಸ್ತಿ ಇರ್ಬೋದು, ಲಕ್ಷ ರೂಪಾಯಿ ಇರ್ಬೋದು, ಆದ್ರೆ ಯಾರಿಗೇನೂ ಮಾಡೋದಿಲ್ಲ, ಯಾರಿಗೆ ಅನುಕೂಲ ಮಾಡೋದಿಲ್ಲ, ಯಾವ ಪುಣ್ಯ ಅವರಿಗೋಸ್ಕರ ಅವರು ಸಂಬಂಧಪಟ್ಟಂತೆ ಪುಣ್ಯ ಕಾರ್ಯಗಳನ್ನೇ ಸೃಜನೆ ಮಾಡ್ಕೊಳ್ಳೋದಿಲ್ಲ, ಹೆಚ್ಚು ಪೂಜೆ ಕೈಂಕರ್ಯಗಳನ್ನೇ ಮಾಡೋದಿಲ್ಲ. ಇರ್ತಾರೆ, ಹುಟ್ಟಿರ್ತಾರೆ, ಅವ್ರಿಗೆ ಬೇಕಾದಂತ ಧ್ಯಾನ ಯೋಗ ಇತ್ಯಾದಿಗಳನ್ನ ಮಾಡ್ಬೋದು. ಅಥವಾ ಹಾಗೇನೆ ಸಮಯ ಕಳೀತಾ ಸಮಯ ಕಳೀತಾ ಪುಣ್ಯನೂ ಇಲ್ಲ ಪಾಪನೂ ಇಲ್ಲ, ಯಾರನ್ನ ಹೊಗಳೋದೂ ಇಲ್ಲ ಬೈಯೋದೂ ಇಲ್ಲ, ಯಾರಿಗೆ ಅನುಕೂಲನೂ ಮಾಡೋದಿಲ್ಲ ಅನನುಕೂಲನೂ ಮಾಡೋದಿಲ್ಲ, ತಟಸ್ಥ ಸ್ಥಿತಿಯಲ್ಲಿ ಇರ್ತಾರೆ. ಕಾರಣ ನಾನು ಮೊದಲೇ ಹೇಳಿದಂತೆ ಪುಣ್ಯಗಳಾದ್ರೂ ಕೂಡ ಹುಟ್ಟಬೇಕು, ಪಾಪಗಳಾದ್ರೂ ಕೂಡ ಹುಟ್ಟಬೇಕು. ಈ ಪುಣ್ಯಗಳನ್ನೇನಾದ್ರೂ ಅವರು ಪಡ್ಕೊಂಡಿದ್ರು, ಆ ಕಾರಣಕ್ಕೆ ಅವರಿಗೆ ಸ್ವರ್ಗದಲ್ಲಿ ಅಂದ್ರೆ ಸುಖವನ್ನು ಪಡಿತಕ್ಕಂತಹ ಅವಕಾಶಗಳು ಲಭ್ಯ ಆಗತ್ತೆ. ಅಲ್ಲಿ ಹೋದ್ರೆ ಏನಾಗತ್ತೆ, ಆ ಪುಣ್ಯ ಎಲ್ಲ ಕ್ಷಯವಾಗುತ್ತೆ. ಮತ್ತೆ ಮನುಷ್ಯ ಹೊಸದಾಗಿ ಹುಟ್ಟಿ ಭೂಮಂಡಲದಲ್ಲಿ ಪಾಪ ಪುಣ್ಯ ಇದೆರಡರಿಂದನೂ ಕೂಡ ಮುಕ್ತನಾಗ್ಬೇಕು. ಅದು ಕೂಡ ಇರುತ್ತೆ. ಪುಣ್ಯ ಸಂಪಾದನೆ ಮಾಡೋದು ಅಷ್ಟು ಸುಲಭ ಸರಳ ಅಲ್ಲ, ಅದರ ಪರಿಣಾಮವನ್ನು ಕೂಡ ಅನುಭವಿಸೋದು ಕಷ್ಟ ಸಾಧ್ಯ ಇರುತ್ತೆ. ಸುಖವನ್ನು ಅನುಭವಿಸಿದ ನಂತರ ಮುಕ್ತಾಯ ಆಗುತ್ತೆ, ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ ಯಥಾ ಪ್ರಕಾರ. ಯಾರು ಕಷ್ಟ ಅನುಭವಿಸ್ತಾ ಇದ್ದಾರೆ, ನೋವು ಅನುಭವಿಸ್, ಬಾಧೆ ಅನುಭವಿಸ್, ಅದೇ ಅವ್ರ ರೀತಿನೇ. ಇದರಿಂದ ಪ್ರಯೋಜನ ಏನ್ ಬಂತು? ಅದಕ್ಕೋಸ್ಕರ ಆ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ಜೀವಾತ್ಮಗಳ ಜಾಗೃತಿ ಆಗಿರುತ್ತೆ. ಅವ್ರು ಜಾಗೃತವಾಗಿರ್ತಾರೆ, ದೇಹವನ್ನು ಹೊಂದಿದ್ರು, ನಾನು ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಇದ್ರ ಬಗ್ಗೆ ಅವರಿಗೆ ನಿಶ್ಚಯವಾಗಿ ಅವರಿಗೆ ಒಂದು ದೃಢ ಸಂಕಲ್ಪದಂತೆ ವಿಷಯಗಳು ತಿಳಿದಿರುತ್ತೆ. ಅವರನ್ನ ಸಾಮಾನ್ಯರು ಅಂತ ತಿಳಿತಕ್ಕಂಥ ಕಾರ್ಯವನ್ನು ಮಾಡಬಾರ್ದು. ಏಕೆಂದ್ರೆ ಯಾವೊಂದು ಕಲ್ಲು, ಮರ, ಗಿಡ, ಪಶು, ಪ್ರಾಣಿ, ಪಕ್ಷಿ, ಜೀವ, ಜಂತು ಇತ್ಯಾದಿ ಏನಾಗಿ ಹುಟ್ಟಬೇಕಿತ್ತು ಅದೆಲ್ಲ ವಿಭಾಗವನ್ನ ಕಳ್ಕೊಂಡು ಎಲ್ಲಾ ರೀತಿಯಾದಂತಹ ಅನುಭವವನ್ನ ಪಡ್ಕೊಂಡು ನಂತರದಲ್ಲಿ ಮನುಷ್ಯ ಜನ್ಮದ ಆಚರಣೆಗಳನ್ನು ಕೂಡ ಮಾಡಿ ಆ ಮನುಷ್ಯ ಜನ್ಮದ ಆಚರಣೆಗಳಿಂದ ಸುಖ ದುಃಖಗಳನ್ನು ಕುಡಿದು ಪಡೆದು ಪಾಪ ಪುಣ್ಯಗಳನ್ನು ಪಡೆದು ಅದಕ್ಕನುಸಾರವಾಗಿ ಜನ್ಮಗಳನ್ನು ಕೂಡ ಕಳೆದು ಎಲ್ಲಾ ರೀತಿಯಾದಂಥ ಅನುಭವವನ್ನ ಪಡೆದು ನಂತರ ಆ ಒಂದು ಪಾಪ ಪುಣ್ಯಗಳನ್ನ ಕಳ್ಕೊಂಡು ತಟಸ್ಥ ಸ್ಥಿತಿಗೆ ಬಂದಂತ ಜಾಗೃತ ಜೀವಾತ್ಮಗಳು. ಆ ಕಾರಣಕ್ಕೆ ಪುಣ್ಯ ಸಂಪಾದನೆಗೂ ಹೋಗೋದಿಲ್ಲ, ಪಾಪ ಸಂಪಾದನೆಗೂ ಹೋಗೋದಿಲ್ಲ. ಒಂದು ಸಾರಿ ಇಲ್ಲಿಂದ ಮುಕ್ತರಾಗ್ಬೇಕು ಅನ್ನೋ ಆಸೆ, ನಿಶ್ಚಯ. ಆಸೆಯೂ ಕೂಡ ಒಂದು ರೀತಿಯಾಗಿ ದುಃಖಕ್ಕೆ ಮೂಲ. ಅವರಿಗೆ ಗೊತ್ತಿರುತ್ತೆ ಯಾವುದೇ ಒಂದು ಮೋಹವನ್ನ ಬಳಸ್ಕೊಂಡ್ರು ಪಕ್ಷದಲ್ಲಿ ಅವ್ರ ಮಕ್ಕಳು ವಿದೇಶಕ್ಕೆ ಹೋಗ್ತಾರೋ, ಮೊಮ್ಮಕ್ಕಳು ವಿದೇಶಕ್ಕೆ ಹೋಗ್ತಾರೋ, ಒಂದ್ ಫೋನ್ ಕರೆ ಮಾಡಿ ಕೇಳಲ್ಲಿ ನೀವ್ ಹೇಗಿದ್ದೀರಿ ಎಂತಿದ್ದೀರಿ ಅಂತಾನು ಕೇಳಲಿಕ್ಕೆ ಹೋಗೋದಿಲ್ಲ. ಅನುಕೂಲದಿಂದ ಇದ್ರೂನು ಅಷ್ಟೇ, ಅನಾನುಕೂಲದಿಂದ ಇದ್ರೂನು ಅಷ್ಟೇ. ಆದ್ರೆ ಜವಾಬ್ದಾರಿಗೆ ಸಂಬಂಧಪಟ್ಟಂತೆ ಅವಶ್ಯವಾಗಿ ನಡ್ಕೋತಾರೆ. ಅವ್ರಿಗೆ ಗೊತ್ತು ಜವಾಬ್ದಾರಿ ನಾವೇನ್ ನೆರವೇರಿಸ್ಬೇಕಂತ. ಆದ್ರೆ ಅವರಿಗೆ ಮೋಹ ಇರೋದಿಲ್ಲ, ಪ್ರೀತಿ ಇರೋದಿಲ್ಲ. ಆ ಕಾರಣದಿಂದಾನೇ ವಿದೇಶಕ್ಕೆ ಕಳಿಸ್ಬಿಡ್ತಾರೆ ದೂರ. ತನ್ನ ಕರುಳು ಬಳ್ಳಿ ಅಂತ ಎಷ್ಟು ಜನ ಮಕ್ಕಳನ್ನ ಜಾಬಿಗೂ ಕಳಿಸೋದಿಲ್ಲ. ಅವರಿಗೆ ವ್ಯವಹಾರ ಇತ್ಯಾದಿ ಏನಾದ್ರೂ ಕಾರ್ಯವನ್ನ ಮಾಡಿಸ್ತಾರೆ, ಅವ್ರನ್ನ ಮನೆಯಲ್ಲೇ ಇಟ್ಕೋತಾರೆ, ದೂರ ಕಳ್ಸೋದಿಲ್ಲ. ಅಷ್ಟು ಮೋಹ ಇರುತ್ತೆ ತಂದೆ ತಾಯಿ. ಆದ್ರೆ ಅಂತ ತಂದೆ ತಾಯಿಗಳು ಯಾವ್ದು ಸ್ಟೇಟಸ್ ಅಂತನಾದ್ರೂ ಕಳ್ಸ್ಬೋದು, ಏನಂತನ ಕಾರಣ ಏನೇ ಇರಲಿ, ನನ್ನ ಮಗ, ನನ್ನ ಮಗಳು, ನನ್ನ ಸೊಸೆ ವಿದೇಶದಲ್ಲಿದ್ದಾರೆ, ಸಂಪಾದನೆ ಮಾಡ್ತಿದ್ದಾರೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ಏನ್ರಿ ಬರುತ್ತೆ? ಆಹಾ, ಅಷ್ಟೊಂದು ಸುಂದರವಾಗಿರ್ತಕ್ಕಂಥ ಆಕಾಶದಡಿ ನಾವಿದ್ದೇವೆ, ಪೃಥ್ವಿ ಮಾತೆ ಧರೆ, ಎಲ್ಲ ಹಣ್ಣು, ಆಹಾರ, ಫಲ, ಪುಷ್ಪ, ಮನುಷ್ಯನ ಜೀವಕುಲ ಎಲ್ಲವನ್ನು ಸಾಕ್ತಕ್ಕಂತಹ ಆ ಜಾಗೃತ ತಾಯಿಯ ಮಡಿಲಲ್ಲಿ ಇದ್ದೇವೆ ಅಂತ ನಾವು ಹೇಳ್ಕೋಬೋದಲ್ವಾ? ವಿದೇಶದಲ್ಲಿ ಇದ್ದೀವಿ ಅಥವಾ ವಿದೇಶದಲ್ಲಿ ಇದ್ದಾರೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ಏನು ಸುಖ ಇದೆ? ಅದು ಮೂರ್ಖತನ. ಅಂದ್ರೆ ಏನು, ಮನುಷ್ಯನಿಗೆ ನೋವಾಗದಂತೆ ಆ ಮನುಷ್ಯ ಆ ಒಂದು ವಿಚಾರಗಳಲ್ಲೇ ತೊಡಗಿಕೊಂಡು ತನ್ನ ಪರಿಸ್ಥಿತಿಯ ಬಗ್ಗೆ ತಿಳಿಯದಂತೆ ಮೋಹದ ಪರದೆ ಅದು ಮಾತುಗಳು. ಬದಲಿಗೆ ಯಾವ ವಿಚಾರ ಅಲ್ಲ ಅನ್ನೋದಾದ್ರೆ ನಾವು ಆಕಾಶದಡಿ ಇದೀವಿ, ಅದಕ್ಕಿಂತ ಸುಖವಂತರು ನಮ್ಗಿಂತ ಪುಣ್ಯವಂತರು ಯಾರಿದ್ದಾರೆ? ಆ ವಿಶಾಲವಾದ ಆಕಾಶ, ಸುಂದರವಾದ ಗಾಳಿ, ಸುಂದರವಾದ ಪರಿಸರ, ಆ ಸೂರ್ಯದೇವನ ಬೆಳಕು, ಯಾವುದು ಹಣ ಕೊಡೋದಿಲ್ಲ, ಏನಿಲ್ಲ, ಎಂತಿಲ್ಲ. ಪ್ರಕೃತಿ ತತ್ವ, ಪ್ರಕೃತಿ ತತ್ವ ಅಂದ್ರೆ ಭಗವಂತನ ಕೃಪೆ, ಇಂಥದ್ರಲ್ಲೆಲ್ಲ ಇದಕ್ಕಿಂತ ಮೇಲ್ಪಟ್ಟಂತಹ ಹೊಗಳಿಕೆ ಎಲ್ಲಿಂದ ಬರುತ್ತೆ? ಆದ್ರೆ ಅವರ ಮನಸ್ಸಿಗೆ ಆ ರೀತಿಯಾಗಿ ಕೊಡ್ತಾರೆ. ಈ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ದೂರೀಕರಿಸ್ತಕ್ಕಂಥದ್ದು ಅನ್ನೋವ ಒಂದ್ ರೀತಿಯಾಗಿ ನಟನೆ.
ಯಾಕೆ ಜೀವಾತ್ಮಗಳು ಜಾಗೃತಿ ಆಗಿರ್ತವೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಮನುಷ್ಯರ ಮಧ್ಯೆ ಬದುಕುವ ಕಾರಣದಿಂದ. ಅವ್ರ ಆ ರೀತಿಯಾಗಿ ಹೇಳ್ಕೋಬೇಕು, ಇಲ್ಲ ಅಂದ್ರೆ ಏನೋ ಒಂದು ಅರ್ಥಹೀನತೆ, ಇಂಥವ್ರು ಅಂತವ್ರು ಅಂತ ಅವರನ್ನು ದೂಷಿಸ್ತಾರೆ. ಅದಕ್ಕೋಸ್ಕರ ತಮ್ಮನ್ನ ತಾವು ಮನುಕುಲಕ್ಕೆ ಸಂಬಂಧಪಟ್ಟಂತೆ ಸಾಮಜಾಯಿಷಿ ಮಾಡ್ಕೊಳ್ಳಲಾದ್ರೂ ಕೂಡ ಹೇಳ್ತಾರೆ. ಆದ್ರೆ ನಿಜ ಅರ್ಥ ಆ ರೀತಿಯಾಗಿ ಮಕ್ಕಳನ್ನ ದೂರ ಇಟ್ಕೊಂಡಿರ್ತಕ್ಕಂಥದ್ದು ಸಾಮಾನ್ಯ ಸ್ಥಿತಿ ಅಲ್ಲ. ಯಾರು ಕೂಡ ಅಷ್ಟು ಸುಲಭವಾಗಿ ಕಳ್ಸೋದಿಲ್ಲ. ಅವ್ರ ಆ ರೀತಿಯಾಗಿ ಹೋಗ್ತಾರೆ ಅಂದ್ರೆ ಯೋಗ ತಂದಿರ್ಬೋದು, ಅದ್ರಲ್ಲಿ ಎರಡನೇ ಮಾತಿರೋದಿಲ್ಲ. ಆದರೆ ಇದು ಆ ಸ್ವಯಂ ಜೀವಾತ್ಮಗಳು ಯಾವಿರ್ತಾವೆ ಅವು ಮೋಹ ಬಂಧನದಿಂದ ಬಿಡುಗಡೆಗಾಗಲು ಜಾಗೃತ ಸ್ಥಿತಿಗೆ ಬಂದಿರ್ತಾವೆ. ಅದಕ್ಕೋಸ್ಕರ ಯಾವುದೋ ಒಂದು ನೆವ, ಯಾವುದೋ ಒಂದು ಕಾರಣ, ಯಾವುದೋ ಒಂದು ವಿಷಯ ಅದರ ಅನುಸಾರವಾಗಿ ಬದುಕ್ತಾ ಇರ್ತಾರೆ. ಹಾಗಾಗಿ ಯಾರು ಈ ತರದ ಸ್ಥಿತಿಗತಿಯಲ್ಲಿರ್ತಾರೆ, ಪಾಪ ಪುಣ್ಯಗಳಿಂದ ಮುಕ್ತರಾಗಲು ಬಯಸ್ತಾರೆ, ಪುಣ್ಯವನ್ನು ಕೂಡ ಸಂಪಾದನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವರಲ್ಲಿ ಕೆಟ್ಟತನ ಕೂಡ ಇರೋದಿಲ್ಲ. ಎಷ್ಟೇ ಆಸ್ತಿ ಪಾಸ್ತಿ ಇದ್ರೂ ಯಾರ ವಿಷಯಕ್ಕೂ ಬರೋದಿಲ್ಲ. ಯಾರು ಸತ್ರೋ ಅದ್ರೂ ಗಮನ ಇಲ್ಲ, ಯಾರು ಖುಷಿಯಿಂದ ಇದ್ರೂ ಅದು ಗಮನ ಇಲ್ಲ. ಅವರಾಯ್ತು, ಅವ್ರ ಪಾಡಿಗಾಯ್ತು. ಇದ್ದು ಈ ಲೋಕದಿಂದ ಸಮಸ್ತ ರೀತಿಯಾದಂಥ ಕನೆಕ್ಷನ್ ಅನ್ನ ಕಳ್ಕೊಳ್ಳಿಕ್ ಬಂದಿರತಕ್ಕಂಥವ್ರು ಆ ರೀತಿಯಾಗಿ ಇರ್ತಾರೆ. ಇದನ್ನ ಗಮನಿಸ್ಬೋದು. ಅದರಿಂದ ಏನು ಅಷ್ಟೊಂದು ಜಿಪುಣರಿದ್ದಾರೆ, ಅಷ್ಟೊಂದು ದುಷ್ಟ ಬುದ್ಧಿ, ಹಾಗೆ ಹೀಗೆ ಅಂತ ಜನಗಳನ್ನ ಶೋಷಣೆ ಮಾಡುವ ರೀತಿ ಮಾತನಾಡ್ತಕ್ಕಂಥದ್ದು ಹೌದು. ಆದ್ರೆ ನಿಜ ಅರ್ಥ ಅದಾಗಿರೋದಿಲ್ಲ. ಬದಲಿಗೆ ಅವರು ತಮ್ಮನ್ನ ತಾವು ಎಲ್ಲರಿಂದನೂ ಎಲ್ಲದರಿಂದಾನು ಮುಕ್ತವಾಗಿ ಈ ದೇಹ ಹುಟ್ಟು ಸಾವಿನಿಂದ ಮುಕ್ತವಾಗ್ತಕ್ಕಂಥ ಸ್ಥಿತಿಗೆ ನಿಶ್ಚಯವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಹಾಗಾಗಿ ತಪ್ಪಭಿಪ್ರಾಯ, ಆ ತಪ್ಪು ವಿಚಾರಗಳನ್ನ ಗೊತ್ತಿಲ್ಲದೆ ಮಾತನಾಡ್ತಕ್ಕಂಥದ್ದು, ನಡೀತಕ್ಕಂಥದ್ದು ಅದು ಸರಿಯಾಗೋದಿಲ್ಲ. ಹಾಗಾಗಿ ಯಾರು ಪುಣ್ಯ ಸಂಪಾದನೆಯನ್ನ ಮಾಡೋದಿಲ್ಲ ಅಂದ್ರೆ ಈ ಒಂದು ಉದ್ದೇಶವನ್ನು ಕೂಡ ಹೊಂದಿರ್ತಾರೆ. ಅದಕ್ಕಿಂತನೂ ದೊಡ್ಡದಾದಂತಹ ಒಂದು ಸ್ಥಾನಮಾನದ ಸ್ಥಿತಿ, ಹುಟ್ಟಿಲ್ಲ, ಸಾವಿಲ್ಲ, ನೋವಿಲ್ಲ, ಬಂಧನ ಇಲ್ಲ, ಶ್ರಮ ಇಲ್ಲ, ಭಯ ಇಲ್ಲ, ಹೆದರಿಕೆ ಇಲ್ಲ. ಈ ದೇಹಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಹಾನಿಕಾರಕ ಸ್ಥಿತಿಗಳಿದ್ದಾವೆ ಅಂಥದ್ದೆಲ್ಲದರಿಂದ ಮುಕ್ತವಾಗ್ತಕ್ಕಂಥ ಸುಂದರ ಸ್ಥಿತಿಯನ್ನ ಪಡೆಯಲು ಬಂದಿರತಕ್ಕಂಥವ್ರು ಅವರು. ಆರೋಗ್ಯಪೂರ್ಣ ಶಕ್ತಿದಾಯಕವಾದಂಥ ಸ್ಥಿತಿ ಅದು. ಈ ಒಂದು ಕಾರಣಕ್ಕೆ ಪುಣ್ಯ ಸಂಪಾದನೆಯನ್ನ ಮಾಡಲ್ಲ ಎಂಬತಕ್ಕಂಥ ಅಂಶವನ್ನು ತಿಳಿಬಹುದು. ನಿಮ್ಗೆ ಲೋಕದ ಜಗತ್ತಿನ ಜನರ ಜೀವನ ಸ್ಥಿತಿಗತಿ ಮತ್ತೆ ಆ ಜೀವಾತ್ಮದ ಜಾಗೃತ ಸ್ಥಿತಿ ಬಗ್ಗೆ ತಿಳಿದ್ರೂ ಕೂಡ ನಿಮ್ಗೆ ಆತ್ಮಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಜ್ಞಾನ ಕೂಡ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ ದಂತಮಂತ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ಆ ತಂತ್ರ ಮಂತ್ರ ಬಾಧೆಗಳನ್ನು ಕೂಡ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುತ್ತೆ, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಪೌಡರ್ ಕೂಡ ಲಭ್ಯ ಇದೆ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಈ ಒಂದು ಆಯಿಲ್ ಮತ್ತು ಪೌಡರ್ನ ಬಳಸೋದ್ರಿಂದ ಆತ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಪೌಡರ್ ಒಂದು ತಿಂಗಳು ಬಳಸಿದ್ರೆ ಸಾಕು, ಆಯಿಲು ಆ ಸಮಸ್ಯೆಗಳ ನಿವಾರಣೆ ಆಗೋವರೆಗೂ ಬಳಸಬೇಕು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಮೊಳಕಾಲು ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಅವಶ್ಯಕತೆ ಇದ್ದಂತಹ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ, ಅಂಗಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ ಅಂದ್ರೆ ಜಾತಕ ಪರಿಶೀಲನೆ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಧ್ಯಾನಕ್ಕೆ ಕುಂಡಲಿ ಶಕ್ತಿ ಜಾಗೃತಿಗೆ ಆ ಕಾರಣದಿಂದ ಆಗಿರ್ತಕ್ಕಂಥ ಸಮಸ್ಯೆಗಳು, ತೊಡಕುಗಳು, ಯಾರಿಗೆ ಶರೀರಕ್ಕೆ ಹಾನಿ, ಮನಸ್ಸಿಗೆ ಹಾನಿ, ಜೀವನಕ್ಕೆ ಹಾನಿ, ಈ ಥರ ಇಂಥ ವಿಷಯಗಳಿದ್ದಂಥ ಪಕ್ಷದಲ್ಲಿ ಆ ಅದನ್ನು ವಿವರವಾಗಿ ತಿಳಿಯಲು ಬಯಸೋದಾದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಇಲ್ಲ ನೇರವಾಗಿ ಮಾತನಾಡಿ ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಯೋದಾದ್ರೆ ಒಂದು ಕನ್ ಒಂದು ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ, ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.